ಭೂಮಿಯ ಜೀವಿಗಳ ಮೇಲೆ ಪ್ರಭಾವ ಬೀರೋ ಬಲಗಳು ಅಕ್ಷಾಂಶದಿಂದ ಅಕ್ಷಾಂಶಕ್ಕೆ ಬದಲಾಗತ್ತೆ. ತಾನು ತೆಗೆದುಕೊಳ್ಳೋ ಆಕಾರ ರೂಪದಿಂದಾಗಿ ಅದು ಬೇರೆಯೇ ರೀತಿಯಲ್ಲಿ ಸಮರ್ಥವಾಗಬಹುದು. ಈ ಕಾರಣದಿಂದಲೇ ಭೂಮಿಯ ಜೊತೆ ಸಂಪರ್ಕದಲ್ಲಿರೋದು ಆರೋಗ್ಯ ಮತ್ತು ಯೋಗಕ್ಷೇಮದ ಬಹುಮುಖ್ಯ ಅಂಶವಾಗಿದೆ. ನನಗೆ ಗೊತ್ತು, ವೈದ್ಯಕೀಯ ರಂಗದವರು ಇದರ ಬಗ್ಗೆ ತಮಾಷೆ ಮಾಡಬಹುದು, ಆದರೆ ನಾನಿದನ್ನು ಖಚಿತವಾಗಿ ಹೇಳ್ತಿದ್ದೀನಿ.
ನಾವು ಹುಟ್ಟಿ ಬೆಳೆಯೋ ಜಾಗ ನಮ್ಮ ಮೇಲೆ ಪ್ರಭಾವ ಬೀರುತ್ತಾ? ಅದಕ್ಕೋಸ್ಕರನೇ ಸ್ಥಳೀಯ ಆಹಾರನ ತಿನ್ನೋಕೆ ಹೇಳ್ತಾರಾ?
ಪ್ರಶ್ನೆ ಏನಂದರೆ, ಭೂಮಿಯ ನಿರ್ದಿಷ್ಟ ಭಾಗದಲ್ಲಿದ್ದಾಗ ಖಗೋಳೀಯ ಜ್ಯಾಮಿತಿ ನಿಮ್ಮ ಮೇಲೆ ನಿರ್ದಿಷ್ಟ ರೀತಿಯಲ್ಲಿ ಪ್ರಭಾವ ಬೀರುತ್ತೆ. ಮಾನವ ವ್ಯವಸ್ಥೆ ಹೆಚ್ಚು ಪಾಲು ಅದರ ಆಳದಲ್ಲಿ ಹೇಗೆ ಕೆಲಸ ಮಾಡತ್ತೆ ಅನ್ನೋದು. ಖಂಡಿತ ನೀವು ಯಾವ ಜಾಗದಲ್ಲಿರ್ತೀರಿ ಅನ್ನೋದರಿಂದ ಪ್ರಭಾವಿಸಲ್ಪಡತ್ತೆ. ಅದು ಅವರನ್ನು ಭಿನ್ನವಾಗಿಸುತ್ತೆ. ಎಲ್ಲ ಜೀವಿಗಳ ವಿಷಯದಲ್ಲೂ ಅದು ಹಾಗೇನೆ. ಯಾವ ಸಸ್ಯ ಮತ್ತು ಪ್ರಾಣಿಗಳು ಇಲ್ಲಿ ದಕ್ಷಿಣ ಭಾರತದಲ್ಲಿ ಆರಾಮಾಗಿ ಇರತ್ವೋ ಅವು ನ್ಯೂಯಾರ್ಕ್ನ ಆಸುಪಾಸಿನಲ್ಲಿ ಅಥವಾ ಜಗತ್ತಿನ ಆ ಭಾಗದಲ್ಲಿ ಹಾಗಿರೋಕೆ ಆಗಲ್ಲ. ಯಾಕಂದರೆ ಜೀವಿಗಳು ಇಲ್ಲಿ ಹೇಗೆ ವಿಕಸಿತವಾಗಿದೆಯೋ, ಹವಾಮಾನ ಅಷ್ಟೇ ಅಲ್ಲ, ಬರೀ ಹವಾಮಾನ ಅಥವಾ ಬೆಳಕು ಅಥವಾ ಚಳಿ ಬಗ್ಗೆ ಅಷ್ಟೇ ಅಲ್ಲ. ಹೌದು, ಅವು ಇರತ್ತೆ, ಅವುಗಳ ಪ್ರಭಾವನೂ ಇರತ್ತೆ. ಆದರೆ ಜೀವರಾಶಿ ಯಾಕೆ ಆ ಥರ ಇವೆ ಅನ್ನೋದಕ್ಕೆ ಆ ಜಾಗ ಹೇಗಿದೆ ಅನ್ನೋದು ಕಾರಣವಾಗಿರುತ್ತೆ. ಇದಕ್ಕೀಗ ಪುರಾವೆ ಇದೆ. ಮಾನವಶಾಸ್ತ್ರದಲ್ಲಿ ಗುರುತಿಸಿರೋ ಸತ್ಯ ಇದು. ಈಗ ನಿರ್ದಿಷ್ಟ ಜನಾಂಗದವರು ಒಂದು ಭೌಗೋಳಿಕ ಪ್ರದೇಶದಿಂದ ಪೂರ್ತಿಯಾಗಿ ಭಿನ್ನವಾದ ಮತ್ತೊಂದು ಭೌಗೋಳಿಕ ಪ್ರದೇಶಕ್ಕೆ ವಲಸೆ ಬಂದಾಗ ಅವರ ದೇಹದಲ್ಲಿನ ಅನೇಕ ಗುಣಲಕ್ಷಣಗಳು ನಿಧಾನವಾಗಿ ಬದಲಾಗುತ್ತವೆ ಮತ್ತು ಕಾಲಾಂತರದಲ್ಲಿ ಎಷ್ಟರ ಮಟ್ಟಿಗೆ ಬದಲಾವಣೆಗಳು ಆಗತ್ತವೆ ಅಂದರೆ ಅವರು ಒಂದು ಕಾಲದಲ್ಲಿ ಹೇಗಿದ್ರು ಅಂತ ಗುರುತಿಸೋಕ್ಕಾಗೋಲ್ಲ. ಉದಾಹರಣೆಗೆ, ಭಾರತ ಹಿಂದಿನಿಂದಲೂ ಹೊರಗಿನಿಂದ ಬಂದ ಜನಾಂಗಗಳಿಗೆ ನೆಲೆ ನೀಡಿದೆ.
ಆದರೆ ನೀವು ನೋಡಬಹುದು, ಜಗತ್ತಿನ ಈ ಭಾಗದಲ್ಲಿ ಇರೋದು ಹೇಗೆ ಉಷ್ಣಾಂಶ, ಹವಾಮಾನ ಇವೆಲ್ಲದರ ಪ್ರಭಾವ ಇರುತ್ತೆ. ಆದರೆ ಅದಕ್ಕೆ ಹೊರತಾಗಿ ಜನರು ಸೇವಿಸುವ ಆಹಾರದ ಸ್ವರೂಪ ಹೇಗಿದೆ, ಈ ಭೂಮಿಯ ಯಾವ ಭಾಗದಲ್ಲಿ ಅವರು ನೆಲೆಸಿದ್ದಾರೆ ಅನ್ನೋದು, ಅವರ ದೈಹಿಕ ಗುಣಲಕ್ಷಣಗಳನ್ನು ಹೇಗೆ ಅದು ಬದಲಾಯಿಸಿದೆ, ಅವರು ಹೇಗೆ ಪೂರ್ತಿ ಬದಲಾದರು ಅನ್ನೋದೆಲ್ಲ ಅದ್ಭುತವಾದ ವಿಷಯ. ಸುಮಾರು 8,000 ವರ್ಷಗಳ ಹಿಂದೆ ಮಧ್ಯ ಏಷ್ಯಾದ ಜನರು ಇಲ್ಲಿನ ಪ್ರದೇಶಗಳಿಗೆ ಬಂದರು. ಈಗ ಜಾರ್ಜಿಯಾದ ಜನರನ್ನ ನೋಡಿ. ನಾನು ಯುನೈಟೆಡ್ ಸ್ಟೇಟ್ಸ್ನ ಜಾರ್ಜಿಯಾ ಬಗ್ಗೆ ಹೇಳ್ತಿಲ್ಲ, ಜಾರ್ಜಿಯಾದ ಜಾರ್ಜಿಯಾ ಬಗ್ಗೆ ಹೇಳ್ತಿದ್ದೀನಿ, ಸರಿನಾ? ಮಧ್ಯ ಏಷ್ಯಾದ ಆ ಜನರು ಹೇಗೆ ಕಾಣ್ತಾರೆ ಮತ್ತು ಭಾರತಕ್ಕೆ ಬಂದು 6-8 ಸಾವಿರ ವರ್ಷಗಳಿಂದ ಇಲ್ಲಿರೋರು ಹೇಗೆ ಕಾಣ್ತಾರೆ ಅಂತ ನೋಡಿ. ಅವರೆಷ್ಟು ಬದಲಾಗಿದ್ದಾರೆ ಅಂತ ಆಶ್ಚರ್ಯ ಆಗಬಹುದು. ಅವರಲ್ಲಿ ಎಲ್ಲನೂ ಬದಲಾಗಿದೆ. ಹಾಗಾಗಿ ಹವಾಮಾನ, ಆಹಾರ, ಅಕ್ಷಾಂಶ ಎಲ್ಲನೂ ಪ್ರಭಾವಿಸುತ್ತವೆ. ಯಾಕಂದರೆ ಈ ಭೂಮಿ ಯಾವ ವೇಗದಲ್ಲಿ ತಿರುಗುತ್ತಿದೆಯೋ ಅದರಿಂದಾಗೋ ಸೆಂಟ್ರಿಫ್ಯೂಗಲ್ ಮತ್ತು ಸೆಂಟ್ರಿಪೀಟಲ್ ಬಲಗಳ ಬೇರೆ ಬೇರೆ ಪ್ರಭಾವಗಳು ಇಲ್ಲಿನ ಪ್ರತಿ ವಸ್ತುವಿನ ಮೇಲೂ ಪರಿಣಾಮ ಬೀರ್ತಿವೆ. ಭೂಮಿಯ ಜೀವಿಗಳ ಮೇಲೆ ಪ್ರಭಾವ ಬೀರೋ ಬಲಗಳು ಅಕ್ಷಾಂಶದಿಂದ ಅಕ್ಷಾಂಶಕ್ಕೆ ಬದಲಾಗತ್ವೆ. ಇದರ ಆಧಾರದ ಮೇಲೆ ದೇಹ ತನ್ನನ್ನು ರೂಪಿಸಿಕೊಳ್ಳುತ್ತೆ ಮತ್ತು ಯಾವ ಆಕಾರ ಮತ್ತು ರೂಪವನ್ನು ತೆಗೆದುಕೊಳ್ಳುತ್ತೆ ಅನ್ನೋದರ ಮೇಲೆ ಅದು ಬೇರೆಯೇ ರೀತಿಯಲ್ಲಿ ಸಮರ್ಥವಾಗಬಹುದು. ಈ ಎಲ್ಲ ವಿಭಿನ್ನತೆಯನ್ನು ಕೆಲವರು ತಾರತಮ್ಯದ ಪ್ರಕ್ರಿಯೆಯಾಗಿಸೋದು ದುರದೃಷ್ಟಕರ. ನೀವು ಭೂಮಿ ನಿರ್ಮಿಸಿರೋ ಈ ವಿಭಿನ್ನತೆಯನ್ನು ಅಧ್ಯಯನ ಮಾಡಿ, ಅದು ಸೃಷ್ಟಿಸಿರೋ ಬೇರೆ ಬೇರೆ ರೀತಿಯ ಜೀವರಾಶಿಯನ್ನು ನೋಡಿ, ಅದು ಸೃಷ್ಟಿಸಿರೋ ಬೇರೆ ಬೇರೆ ರೀತಿಯ ಮನುಷ್ಯರನ್ನು ನೋಡಿ, ಇದು ನಿಜಕ್ಕೂ ಅದ್ಭುತ ಮತ್ತು ಅಮೋಘ. ಇದರ ಬಗ್ಗೆ ತಿಳಿದುಕೊಳ್ಳೋಕೆ ಇನ್ನೂ ಸಾಕಷ್ಟು ವಿಷಯಗಳಿವೆ. ಮತ್ತು ಭಾರತದ ಅಕ್ಷಾಂಶ ಮತ್ತು ರೇಖಾಂಶ ಹೇಗಿದೆ ಅಂದರೆ ಹೊರಗಿನದ್ದಕ್ಕಿಂತ ಆಂತರ್ಯದೆಡೆಗೆ ಮುಖ ಮಾಡುವಂತಿದೆ. ಇದರ ಅರ್ಥ ಉಳಿದವರಿಗೆ ಆಗಲ್ಲ ಅಂತಲ್ಲ, ಎಲ್ಲರಿಗೂ ಇದು ಸಾಧ್ಯ.
ಅಲ್ಲದೆ ಕಾಲಾಂತರದಲ್ಲಿ ಇದು ಸಾಂಸ್ಕೃತಿಕವಾಗಿಯೂ ವಿಕಸಿತವಾಗಿದೆ. ಇನ್ನೂ ಹಲವು ಅಂಶಗಳಿವೆ. ಆದರೆ ಖಂಡಿತ ಜಗತ್ತಿನ ಬೇರೆ ಬೇರೆ ಕಡೆಗಳಲ್ಲಿರೋದು ದೇಹನ ಸಮರ್ಥವಾಗಿಸುತ್ತೆ. ಈಗ ಒಂದು ಪ್ರದೇಶದಿಂದ ಇನ್ನೊಂದಕ್ಕೆ ಹೋದಾಗ 2 ವರ್ಷಕ್ಕೆ ನಿಮ್ಮಲ್ಲಿ ಎಲ್ಲ ಬದಲಾಗತ್ತೆ ಅಂತಲ್ಲ. ಹಾಗೇನಿಲ್ಲ, ನೀವು ಬಯಸಿದ ಹೊರತು ಆಗಲ್ಲ. ನೀವು ಅದನ್ನು ಪ್ರತಿರೋಧಿಸಬಹುದು. ಆದರೆ ಪ್ರತಿರೋಧದ ಹೊರತಾಗಿಯೂ ನಿಮ್ಮ ಜೀವಮಾನದಲ್ಲೇ ಬದಲಾವಣೆಗಳು ಆಗತ್ವೆ. ಭೌಗೋಳಿಕವಾಗಿ ಪೂರ್ತಿಯಾಗಿ ಭಿನ್ನವಾದ ಪ್ರದೇಶಕ್ಕೆ ಹೋಗಿ ನೆಲೆಸೋದ್ರಿಂದ ಆಗತ್ತೆ. ಇದನ್ನು ಅಳೆಯೋದು ತುಂಬ ಕಷ್ಟ. ಯಾಕಂದರೆ ಸಾಂಸ್ಕೃತಿಕ ಪ್ರಭಾವಗಳ, ಸಾಮಾಜಿಕ ಪ್ರಭಾವಗಳ ಪ್ರಮಾಣ ತುಂಬಾ ದೊಡ್ಡದಿರತ್ತೆ. ಅವೆಷ್ಟು ಮಿಳಿತವಾಗಿರುತ್ತವೆ ಅಂದರೆ ಅವುಗಳನ್ನು ನಿಜಕ್ಕೂ ಪ್ರತ್ಯೇಕಿಸೋಕ್ಕಾಗೋಲ್ಲ. ಆದರೆ ಈ ವಲಸೆಗಳು ಶುರುವಾಗೋಕ್ಕೂ ಮೊದಲಿನ ಜಗತ್ತನ್ನು ನೋಡಿದರೆ, ಈ ರೀತಿ ಪ್ರಯಾಣಿಸೋಕ್ಕೂ ಮೊದಲಿನ ಜಗತ್ತನ್ನು ನೋಡಿದರೆ, ಭೂಮಿ ನಿರ್ದಿಷ್ಟ ಭಾಗದಲ್ಲಿ ನಿರ್ದಿಷ್ಟ ರೀತಿಯ ಜೀವಿಯನ್ನು ಸೃಷ್ಟಿಸಿದೆ ಅಂತ ನೀವು ಸ್ಪಷ್ಟವಾಗಿ ನೋಡ್ತೀರಿ. ಮನುಷ್ಯನ ವಿಷಯದಲ್ಲೂ ನಿಜ, ಬೇರೆ ಜೀವಿಗಳ ವಿಷಯದಲ್ಲೂ ಇದು ನಿಜ. ನೀವು ನಿಮ್ಮ ಪ್ರಶ್ನೆಯಲ್ಲಿ ಆಹಾರದ ಬಗ್ಗೆನೂ ಕೇಳಿದ್ರಿ. ನಿಮಗಿದನ್ನು ಹೇಳಬೇಕು. ಯೋಗದಲ್ಲಿ ತಿನ್ನೋ ಆಹಾರದ ಬಗ್ಗೆ ಹೇಳೋದೇನೆಂದರೆ, ಒಬ್ಬ ಮನುಷ್ಯ ದಿನದಲ್ಲಿ ಎಷ್ಟು ದೂರ ನಡೆಯಬಲ್ಲನೋ, ಒಂದು ದಿನದಲ್ಲಿ ನೀವೆಷ್ಟು ದೂರ ನಡೆಯಬಹುದು, ಆ ರೇಡಿಯಸ್ ಹೊಂದಿರೋ ವ್ಯಾಪ್ತಿಯಲ್ಲಿ ಸಿಗೋ ಆಹಾರನ ತಿನ್ನಬೇಕು ಅಂತಾರೆ. ನಿಮ್ಮಿಂದ ತುಂಬ ದೂರದಲ್ಲಿ ಬೆಳೆದಿರುವ ಆಹಾರನ ತಿನ್ನಬಾರದು. ಯಾಕಂದರೆ ನಿಮ್ಮ ಈ ದೇಹ ಮೂಲಭೂತವಾಗಿ ಭೂಮಿಯ ಒಂದು ತುಣುಕು. ಈ ಭೂಮಿಯ ಒಂದು ತುಣುಕಾಗಿದ್ರೆ, ಆ ನಿರ್ದಿಷ್ಟ ಪ್ರದೇಶದಿಂದ ಆಹಾರ ತಿಂತಿದ್ರೆ, ಆ ಪ್ರದೇಶದಲ್ಲೇ ವಾಸವಿದ್ರೆ, ಭೂಮಿ ಮತ್ತು ನಿಮ್ಮ ದೇಹದ ಜೊತೆ ವಹಿವಾಟು ಇರುತ್ತೆ. ನಿಮ್ಮ ಗುರಿಯ ಜಾಗ ಹುಡುಕೊಂಡ ಮೇಲೆ ಮಾತ್ರ ಅದಾಗತ್ತೆ ಅಂದ್ಕೋಬೇಡಿ. ಇವತ್ತೂ ಸಹ ನೀವಿಲ್ಲಿ ಕೂತಿರುವಾಗ, ಈ ಜಾಗದಲ್ಲಿ ಕೂತ್ರೆ ನಿಮ್ಮ ದೇಹ ಮತ್ತು ಭೂಮಿ ನಡುವೆ ನೀವು ಕೂತಿರುವ ಭೂಮಿಯ ಈ ಭಾಗದ ಜೊತೆ ಒಂದು ಗಹನವಾದ ವಹಿವಾಟನ್ನು ನಡೆಸ್ತಾ ಇರತ್ತೆ. ಈ ಕಾರಣಕ್ಕೆ ಭೂಮಿಯ ಸಂಪರ್ಕದಲ್ಲಿರೋದು ಆರೋಗ್ಯ ಮತ್ತು ಒಳಿತಿನ ಬಹುಮುಖ್ಯ ಅಂಶವಾಗಿದೆ. ನಮ್ಮ ಯೋಗ ಕೇಂದ್ರದಲ್ಲಿ ಯಾರಿಗೋ ಆರೋಗ್ಯ ಸಮಸ್ಯೆ ಇದ್ದರೆ ಗಾರ್ಡನ್ನಲ್ಲಿ ಕೆಲಸ ಕೊಡ್ತೀವಿ, ಭೂಮಿ ಜೊತೆ ಸಂಪರ್ಕದಲ್ಲಿರಲಿ ಅಂತ. ಭೂಮಿ ಜೊತೆ ಸಂಪರ್ಕದಲ್ಲಿರೋದು ಇವತ್ತು ಆಧುನಿಕ ಸ್ಪಾಗಳಲ್ಲಿ ಅದನ್ನು ಮಡ್ಬಾತ್ ಅಂತ ಮಾಡ್ತಿದ್ದಾರೆ. ಯಾವುದೋ ರೀತಿಲಿ ಅದರ ಸಂಪರ್ಕದಲ್ಲಿರಬೇಕು.
ಹೇಗೆ ಮಾಡ್ತೀರಿ ಅನ್ನೋದು ಮುಖ್ಯ ಅಲ್ಲ. ಮಡ್ಬಾತ್ ಮಾಡಿ, ಜಮೀನಿನಲ್ಲಿ ಕೆಲಸನಾದರೂ ಮಾಡಿ, ಅಥವಾ ನೆಲದ ಮೇಲೆ ಮಲಗಿ, ಅಥವಾ ಏನಾದರೂ ಮಾಡಿ. ಮೂಲಭೂತವಾಗಿ ಅದರ ಸಂಪರ್ಕದಲ್ಲಿರೋದು. ಆಹಾರನೂ ಒಂದು ವಹಿವಾಟು. ಭೂಮಿಯಲ್ಲಿ ಏನಿತ್ತೋ ಅದನ್ನು ದೇಹದೊಳಗೆ ತಗೊಳ್ತಿದ್ದೀರಿ. ಹಾಗಾಗಿ ಅದು ನೀವು ವಾಸಿಸೋ ಭೂಮಿಯ ಆ ತುಣುಕು ಅಥವಾ ಆ ಜಾಗದಿಂದ ಬಂದರೆ ಒಳ್ಳೆಯದು. ಹಾಗಾಗಿ ಸಾಮಾನ್ಯವಾಗಿ ಈ ಥರ ಹೇಳ್ತಾರೆ, ಒಂದು ದಿನದಲ್ಲಿ ನೀವೆಷ್ಟು ನಡೀಬಹುದು ಆ ರೇಡಿಯಸ್ನ ವ್ಯಾಪ್ತಿಯಲ್ಲಿ ಸಿಗುವ ಆಹಾರ ತಿನ್ನಬೇಕು. ನೀವು ನಿಮ್ಮದೇ ಗದ್ದೆಯಲ್ಲಿ ಏನನ್ನೂ ಬೆಳೆದು ತಿಂತಾ ಇದ್ದರೆ, ನೀವು ನೋಡಿ, ಒಂದು ತಿಂಗಳೊಳಗೆ ನೀವೊಂದು ಜಮೀನಿನಲ್ಲಿ ವಾಸಿಸ್ತಿದ್ದು ಅಲ್ಲೇ ಬೆಳ್ಕೊಂಡು ತಿಂದರೆ ಒಂದು ತಿಂಗಳೊಳಗೆ ನೀವು ನಿಮ್ಮ ದೇಹದ ಆರೋಗ್ಯದಲ್ಲಿ ತುಂಬಾ ಸ್ಪಷ್ಟವಾದ ಬದಲಾವಣೆಯನ್ನು ನೋಡಬಹುದು. ಈಗ ನೀವು ಇದೊಂದನ್ನು ಮಾಡಿದರೆ, ಈ ಒಂದು ಸರಳ ವಿಷಯನ ಮಾಡಿದರೆ, ನಾವು ಜಗತ್ತಲ್ಲಿ ಕ್ಯಾನ್ಸರಿನ ಕಾಯಿಲೆಯನ್ನು 50% ರಿಂದ 60% ತಗ್ಗಿಸಬಹುದು. ಖಚಿತವಾಗಿ ಹೇಳ್ತಿದ್ದೀನಿ. ನನಗೆ ಗೊತ್ತು, ವೈದ್ಯಕೀಯ ರಂಗದವರು ಇದರ ಬಗ್ಗೆ ತಮಾಷೆ ಮಾಡಬಹುದು, ಆದರೆ ನಾನು ತುಂಬಾ ಖಚಿತವಾಗಿ ಹೇಳ್ತಿದ್ದೀನಿ, ಕ್ಯಾನ್ಸರ್ ಕಾಯಿಲೆಗಳನ್ನು ಕೊನೆ ಪಕ್ಷ 50%ನಷ್ಟು ತಗ್ಗಿಸಬಹುದು ನಾವು ವಾಸಿಸುವ ಭೂಮಿಯ ಸಂಪರ್ಕದಲ್ಲಿದ್ದರೆ ಮತ್ತು ವಾಸಿಸುವ ಆ ಪ್ರದೇಶದಲ್ಲಿ ಬೆಳೆದ ಆಹಾರ ತಿಂದರೆ, ಬೇರೆ ಎಲ್ಲಿದ್ದು ಅಲ್ಲ. ಈಗ ನಾನು ಈ ಹೋಟೆಲ್ನಲ್ಲಿ ತಿಂಡಿಗೆ ಹೋದರೆ ಬಹುಶಃ ಹಣ್ಣು ನ್ಯೂಜಿಲೆಂಡಿಂದ ಬಂದಿರುತ್ತೆ, ಮೀನು ವಿಯೆಟ್ನಾಮಿಂದ ಬಂದಿದೆ ಅಂದರು. ಬೇರೆದೆಲ್ಲ ಎಲ್ಲೆಲ್ಲಿಂದ ಬಂದಿರುತ್ತೋ ಗೊತ್ತಿಲ್ಲ. ಯಾಕಂದರೆ ನಮಗೆ ಎಲ್ಲ ಕಡೆ ಪ್ರಯಾಣಿಸೋಕೆ ಸಾಧ್ಯವಾಗಿದೆ ಮತ್ತು ಸೂಪರ್ ಮಾರ್ಕೆಟ್ನಲ್ಲಿ ಜಗತ್ತಿನ ಎಲ್ಲ ಪದಾರ್ಥಗಳೂ ಸಿಗ್ತಿವೆ. ಆದರೆ ನಾವಿದನ್ನು ಮಾಡ್ತಿರೋದು ಸುಖಕ್ಕಾಗಿ, ಯೋಗಕ್ಷೇಮಕ್ಕಾಗಿ ಅಲ್ಲ.